ಅಕಯ ರೇಖಾ ರಮೇಶ್ ಅವರೇ, ಇವತ್ತು ಬೆಳಗ್ಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು, ಬಿಜೆಪಿ ಪಕ್ಷಕ್ಕೆ ಸಂಬಂಧಪಟ್ಟಂತಹ karnataka ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್ ಸದಸ್ಯರು ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಅಲಿಗೇಷನ್ ಮಾಡಿದ್ದಾರೆ. ನನಗೆ ಕೊಟ್ಟಿರುವಂತಹ ಭದ್ರತೆಯನ್ನ ರಾಜ್ಯ ಸರ್ಕಾರ ವಾಪಸ್ ಪಡೆದಿದೆ. ಇದಕ್ಕೆ ಕಾರಣ ಪ್ರಿಯಾಂಕ್ ಖರ್ಗೆ ಅವರು. ನನ್ನ ಜೀವಕ್ಕೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಕಾರಣ ಅಂತ ಹೇಳಿದ್ದಾರೆ. ಅಕಯ್ಯ, ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಏನು ಅಲಿಗೇಷನ್ ಮಾಡಿದ್ರಲ್ಲ, ಅದು ಹೊಲೆಯರ ವಿರುದ್ಧ ಮಾಡಿದಂತ ಅಲಿಗೇಷನ್ ಏನಕ್ಕಯ್ಯ? ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ರಾಜಕೀಯ ಕಾರಣಗಳಿಗೆ ಮತ್ತು ವೈಚಾರಿಕ ಭಿನ್ನಾಭಿಪ್ರಾಯಗಳ ಕಾರಣಕ್ಕೆ ಮತ್ತು RSS ವಿಚಾರಕ್ಕೆ ಅವ್ರ ಮಧ್ಯೆ ಏರ್ಪಟ್ಟಿರುವಂತಹ ಕಂದಕ ಅಥವಾ ಭಿನ್ನಾಭಿಪ್ರಾಯ ಏನಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಇಶ್ಯೂ ಆಗಿ ನೋಡ್ಬೇಕು ಅಕ್ಕ. ಅದು ಅಕ್ಕ ರೇಖಾ ರಮೇಶ್ ಅವರೇ, ಛಲವಾದಿ ನಾರಾಯಣ ಸ್ವಾಮಿ ಅವರು ಒಲೆಯರು, ಪ್ರಿಯಾಂಕ್ ಖರ್ಗೆ ಅವರು ಒಲೆಯರು. ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಅದು ಹೊಲೆಯರ ವಿರುದ್ಧ ಮಾಡಿದಂತಹ ಅಲಿಗೇಷನ್ ಆಗುತ್ತೆ ನಕಯ್ಯ? ಒಂದು ಪಾಯಿಂಟ್. ಎರಡನೇದು, RSS ನಿಷೇಧ ಮಾಡಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಕ್ಕೆ ಪತ್ರ ಬರೆದಾಗ ಅದು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅವ್ರು ಬರೀಲಿ. ಮತ್ತೆ ಅದೇ ರೀತಿಯಾಗಿ RSS ನವರು ಕಾನೂನುಬದ್ಧವಾಗಿ ವೈಚಾರಿಕವಾಗಿ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಹೋರಾಟವನ್ನು ಮಾಡೋದಾದ್ರೆ ಅದು RSS ನವರ ಹಕ್ಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅವರು ಅದನ್ನು ಮಾಡಲಿ. ಆದ್ರೆ RSS ನವರು ಯಾರೋ ಒಬ್ಬ ಕಿಡಿಗೇಡಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಬಹಳ ಅವಾಚ್ಯವಾಗಿ ನಿಂದನೆ ಮಾಡಿ ಅವರ ತಾಯಿ, ತಂಗಿ, ಅಕ್ಕ ಮತ್ತು ಅವ್ರಿಗೆ ತಂದೆಗೆ, ನನ್ನ ಹಿರಿಯ ಏನೋ ಖರ್ಗೆ ಅವರಿದ್ದಾರೆ, ಹಿರಿ ಖರ್ಗೆ ಅವರಿದ್ದಾರೆ, ಅವ್ರಿಗೆ ತುಂಬಾ ಅವಾಚ್ಯವಾಗಿ ಮಾತಾಡ್ದ. ಆಗ ನಾನು ಯಾರ ಪರ ವಹಿಸಿದಕ್ಕ? ಪ್ರಿಯಾಂಕ್ ಖರ್ಗೆ ಅವರ ಪರ ವಹಿಸಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ನಡೀತಾ ಇರೋ ದಾಳಿಗಳನ್ನ ನಾನು ಖಂಡಿಸ್ತೀನಿ, ನಾನು ಪ್ರಿಯಾಂಕ್ ಖರ್ಗೆ ಅವ್ರ ಪರವಾಗಿ ನಿಲ್ತೀನಿ. ಪ್ರಿಯಾಂಕ್ ಖರ್ಗೆ ಅವರು ಯಾವುದಕ್ಕೂ ಹೆದರದೆ ತಮ್ಮ ಕೆಲಸವನ್ನ ಮುಂದುವರಿಸಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಬೆಂಬಲ ಕೊಟ್ಟೆ ಕಣಕ. ಈಗ ನಾನು ಹೊಲೆಯರಿಗೆ ಬೆಂಬಲಿಸ್ದಂಗಾಯ್ತಾ? ಸಮಸ್ತ ಹೊಲೆಯರಿಗೆ ಬೆಂಬಲಿಸ್ದಂಗಾಯ್ತಾ? ವ್ಯಕ್ತಿ, ಅವರ ಕೆಲಸ, ಅವರ ನಡವಳಿಕೆ, ಅವ್ರು ಮಾತಾಡಿದ್ದು, ಅವರ ಸ್ಟ್ಯಾಂಡ್ ಏನಿದೆಯಲ್ಲ, ಪ್ರಿಯಾಂಕ್ ಖರ್ಗೆ ಅವರ ಸ್ಟ್ಯಾಂಡ್ ಅನ್ನ ಬೆಂಬಲಿಸ್ತೇನೆ ನಾನು. ಮೊದಲನೇದಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕಾ ಖರ್ಗೆ ಅವರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಾಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೊಲೆಯರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಂಗ ಆಗ್ಲಿಲ್ಲ. ವ್ಯಕ್ತಿ ಪ್ರಿಯಾಂಕ್ ಖರ್ಗೆ ಒಂದು ಸ್ಥಾನಮಾನದಲ್ಲಿದ್ದಾರೆ, ನನ್ನ ಭದ್ರತೆಯನ್ನು ವಾಪಸ್ ತಗೋತಾ ಇದ್ದಾರೆ ಅಂತ ಹೇಳಿದಂತ ಒಂದು ಅಲಿಗೇಷನ್ ಅದು. ನಾನು ಖರ್ಗೆ ಅವರಿಗೆ ಬೆಂಬಲಿಸಿದಂತ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ಅಕ್ಕ, ಇನ್ನೊಂದು ವಿಚಾರ ಹೇಳ್ತೀನಿ ಅಕ್ಕಯ್ಯ. ಇವತ್ತು ಬೆಳಗ್ಗೆ ಸನ್ಮಾನ್ಯ ಮಾಜಿ ಸಚಿವರು, ಕೊಳ್ಳೇಗಾಲದ, ನಿಮ್ಮ ಕೊಳ್ಳೇಗಾಲದ ಶಾಸಕರು ಎನ್ನು ಮಹೇಶ್ ಅಣ್ಣವರು, ನನ್ನ ಅಣ್ಣ ಅಂತಾನೆ ನಾನು ಯಾವಾಗಲೂ ಕರೆಯೋದು, ನಾನು ಯಾವತ್ತು ಸತ್ರು ಅಣ್ಣನೇ. ಮಹೇಶ್ ಅಣ್ಣವರು ಒಂದು ಆರೋಪವನ್ನ ಮಾಡ್ತಾರೆ. ಯಾರ ಮೇಲೆ? ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ.
ಉತ್ತರ ಕರ್ನಾಟಕದಲ್ಲಿ ಒಬ್ರು ವಾಟರ್ಮ್ಯಾನ್, ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂತ ಒಬ್ಬ ವಾಟರ್ಮ್ಯಾನ್ 7 ತಿಂಗಳಿಂದ, 7 ತಿಂಗಳು 17 ತಿಂಗಳ, ಸತತ 17 ತಿಂಗಳಿಂದ ನನಗೆ ಸಂಬಳ ಬರ್ತಾ ಇಲ್ಲ, ನನ್ನ ಜೀವನ ಸಾಕ್ತಾ ಇಲ್ಲ ಅಂತ ಕಿಟಕಿಗೆ ನೇಣು ಹಾಕೊಂಡು ಸತ್ತಿದ್ದಾರೆ. ಆ ವಿಚಾರವನ್ನ ಇಟ್ಕೊಂಡು ಮಹೇಶ್ ಅಣ್ಣವರು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಉದ್ದೇಶಿಸಿ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಚಿಕೆ ಆಗೋದಿಲ್ವಾ, ಇಂಥದ್ದೊಂದು ಏನೋ ಕೃತ್ಯಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ತಮ್ಮ ಇಲಾಖೆಯಲ್ಲಿ ಏನಾಗ್ತದೆ ಅಂತ ಗಮನಿಸಲ್ವಾ ಅಂತ ಅವ್ರ ಮೇಲೆ ಒಂದು ಆರೋಪವನ್ನ ಮಾಡ್ತಾರೆ. ಯಾರು? ಮಹೇಶ್ ಅಣ್ಣವರು. ಅವರು ಹೊಲೆಯ ಸಮುದಾಯಕ್ಕೆ ಸಂಬಂಧಪಟ್ಟವರು. ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಒಂದು ಅಲಿಗೇಷನ್ ಮಾಡ್ತಾರೆ. ಅಕ್ಕ, ಈಗ ಮಹೇಶ್ ಅಣ್ಣವರು ಸಮಸ್ತ ಹೊಲೆಯವ್ರನ್ನ ಅವಮಾನ ಮಾಡ್ದಂಗಾಯ್ತಾ ಹೇಳಿ ಅಕ್ಕ? ರೇಖಾ ರಮೇಶ್ ಅವರೇ, ಕೊಳ್ಳೇಗಾಲದ ನಗರಸಭೆ ಅಧ್ಯಕ್ಷರೇ, ಮಾಡ್ದಂಗಾಯ್ತಾ? ಇಲ್ಲ ಅಕ್ಕ, ಮಾಡಕ್ಕಾಗ್ಲಿಲ್ಲ. ಹಾಗೆ ಒಳ ಮೀಸಲಾತಿ ಹೋರಾಟದಲ್ಲಿ ಬಹಳ ಪ್ರಮುಖವಾಗಿ ಕಾಣಿಸ್ಕೊಂತಾ ಇರುವಂತಹ ನನ್ನ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹೊಲೆಯರನ್ನು ಪ್ರವರ್ಗ ಬಿಗೆ ಹಾಕಿ ಹೊಲೆಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಇದರ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, ಇದರ ಹಿಂದೆ KH ಮುನಿಯಪ್ಪನವರು ಇದ್ದಾರೆ, ಇದರ ಹಿಂದೆ HC ಮಹದೇವಪ್ಪನವರು ಇದ್ದಾರೆ. HC ಮಹದೇವಪ್ಪನವ್ರಿಗೂ ಆರೋಪ ಮಾಡಿದ್ರು ಅವರು, ಜ್ಞಾನಪ್ರಕಾಶ್ ಸ್ವಾಮೀಜಿಗಳು. HC ಮಹದೇವಪ್ಪನವ್ರಿಗೂ ಅಲಿಗೇಷನ್ ಮಾಡಿದ್ರು, ಇದರಿಂದ ಇವರೆಲ್ಲ ಇದ್ದಾರೆ, ಮೊಲೆಯರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ. ಅಕ್ಕ, ಈಗ ಏನೋ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಉದ್ದೇಶಿಸಿ ಮಾತಾಡಿದಕ್ಕೆ ಸಿದ್ದರಾಮಯ್ಯನವ್ರನ್ನ, ಅಂದ್ರೆ ಕುರುಬ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಮಾತಾಡ್ದಂಗ ಆಯ್ತಾ ಅಕ್ಕ? ಹಾಗೆ KH ಮುನಿಯಪ್ಪನವ್ರನ್ನ ಟಾರ್ಗೆಟ್ ಮಾಡಿದ್ರು, KH ಮುನಿಯಪ್ಪನವ್ರನ್ನ ಟಾರ್ಗೆಟ್ ಮಾಡಿದ್ರು, ಮಾದಿಗರನ್ನ ಬೈದಂಗ ಆಯ್ತಾ ಅಕ್ಕ? ಇಲ್ಲ. HC ಮಹದೇವಪ್ಪರನ್ನ ಟಾರ್ಗೆಟ್ ಮಾಡಿದ್ರು ಯಾರು? ಜ್ಞಾನಪ್ರಕಾಶ ಸ್ವಾಮೀಜಿಗಳು. ಹಾಗಾದ್ರೆ ಹೊಲೆಯರನ್ನ ಟಾರ್ಗೆಟ್ ಮಾಡ್ದಂಗ ಆಯ್ತೇನ ಅಕ್ಕಯ್ಯ? ಅಕಯ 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 ಅಕಯ, ಎಲ್ಲಾ ವಿಚಾರಗಳನ್ನು ಜಾತಿಗೆ ತಳಕ ಹಾಕೊಂಡು ಹೋಗಕ್ ಆಗಲ್ಲ ಅಕ್ಕಯ್ಯ. ಅಕಯ್ಯ, ನೀವು ನಗರಸಭೆ ಅಧ್ಯಕ್ಷರು ಕೊಳ್ಳೇಗಾಲದಲ್ಲಿ, ನಾಳೆ ಬೆಳಗ್ಗೆ ನಗರಸಭೆಯಲ್ಲಿ ಏನೋ ಒಂದು ಹಗರಣ ನಡೀತದೆ, ಒಂದು 100 ರೂಪಾಯಿ ನೀವು ಕದ್ದು ಬಿಟ್ಟಿದ್ದೀರಾ ಅಂತ ಇಟ್ಕೊಳ್ಳೋಣ. ಅಲ್ಲ ಅಕ್ಕಯ್ಯ, ನೀವು ಹಂಗ್ ಮಾಡಲ್ಲ, ನೀವು ಒಳ್ಳೆರಿದ್ರಿ, ಸುಮ್ನೆ ಒಂದು ಉದಾಹರಣೆ ಹೇಳ್ತಾ ಇದ್ರಿ, ಒಂದು 100 ರೂಪಾಯಿ ಕಳ್ಳತನ ಮಾಡ್ಬಿಡ್ತೀರಾ ಅಂತ ಇಟ್ಕೊಳ್ಳಿ ಅಕ್ಕಯ್ಯ. ನಗರಸಭೆಯ ಅಧ್ಯಕ್ಷರಾದಂತಹ ರೇಖಾ ರಮೇಶ್ ಅವರು ನಮ್ಮ ನಗರಸಭೆಯಲ್ಲಿ 100 ರೂಪಾಯಿ ಕಳ್ಳತನ ಮಾಡ್ಬಿಟ್ಟಿದ್ದಾರೆ ಅಂತ ಅಕ್ಕಯ್ಯ ಯಾರೋ ಬಂದು ಸ್ಟ್ರೈಕ್ ಮಾಡ್ತಾರೆ, ಬಹುಶಃ ನಾನು ಇರ್ತೀನಿ ಅಂತ ಇಟ್ಕೊಳ್ಳಿ ಅಕ್ಕಯ್ಯ. ಆಗ ಹೊಲೆಯ ಸಮುದಾಯದ ರೇಖಾ ರಮೇಶ್ ಅವರ ವಿರುದ್ಧ ಆರೋಪ ಮಾಡಿದ್ರು ಅಂತ ಹೇಳ್ತಾರ, ನಗರಸಭೆ ಅಧ್ಯಕ್ಷರ ವಿರುದ್ಧ ಆರೋಪ ಮಾಡಿದ್ರು ಅಂತ ಹೇಳ್ತಾರ ಅಕಯ್ಯ? ಅಕಯ್ಯ, ಹೊಲೆಯ ಮತ್ತು ಮಾದಿಗರ ಮಧ್ಯೆ ತಂದಿಕ್ತಾ ಇರೋದು ನಾನಲ್ಲ ಕಣಕಯ್ಯ. ಈಗ ಹೇಳ್ತೀನಿ ಕೇಳಕಯ್ಯ, ನಾನು ತುಂಬಾ ಗೌರವಿಸುವಂತಹ ಅಕ್ಕ ಅನ್ನುವಂತಹ ಒಂದು IAS ತರಬೇತಿ ಅಕಾಡೆಮಿಯನ್ನು ನಡೆಸುವಂತಹ ನನ್ನ ಅತ್ಯಂತ ಗೌರವಾನ್ವಿತ ಹಿರಿಯ ಸಹೋದರ ಏನೋ ಅವ್ರ ಹೆಸರು ಶಿವಕುಮಾರ್, ಡಾಕ್ಟರ್ ಶಿವಕುಮಾರ್ ಅವರು ಮಾದಿಗರು ಅಂದ್ರೆ ದಡ್ರು, ಅಸಹಾಯಕರು, ಅವ್ರ ಜೊತೆಲಿ ಯಾಕ್ರಿ ಕಾಂಪೀಟ್ ಮಾಡೋಣ ಅಂದ್ರಲ್ಲ ಅಕಯ್ಯ, ಅದು ಅಕಯ್ಯ ಒಲೇರು ಮತ್ತೆ ಮಾದಿಗರ ಮಧ್ಯೆ ಭೇದವನ್ನ ಸೃಷ್ಟಿ ಮಾಡಿತ್ತು. ಹಾಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ, SC ST ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರಯ್ಯ ಆ ಹೊಲೆ ವಿದ್ಯಾರ್ಥಿಗಳಿಗೆ ನೀವು AKD certificate ನ ಚೇಂಜ್ ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ, ಜಾಸ್ತಿ ಪರ್ಸೆಂಟೇಜ್ ಬಂದವರು ಮಾದಿಗರ ಹತ್ರ ಕೋಟ ತಗೊಳ್ಳಿ ರಿಸರ್ವೇಶನ್, ಕಮ್ಮಿ ಬಂದವರು ಹೊಲೆಯರ ಹತ್ರ ತಗೊಳ್ಳಿ ಅಂತ ಹೇಳ್ಕೊಟ್ರಲ್ಲ ಕಯ್ಯ, ಕಳ್ಳತನ ಅದು ಅಕಯ್ಯ ಹೊಲೆಯರು ಮತ್ತೆ ಮಾದಿಗರ ಮಧ್ಯೆ ಕಂದಕವನ್ನ ಸೃಷ್ಟಿ ಮಾಡಿದ್ದು. ಇನ್ನೊಬ್ರು ಬಹಳ ಪ್ರಖರ ಪಂಡಿತರು, ಸಂಶೋಧಕರು, ಇತಿಹಾಸಗಳಿಂದ ಸತ್ಯವನ್ನ ಹೆಕ್ಕಿ ಹೆಕ್ಕಿ ತೆಗೆಯೋರು ವಿಠಲ್ ವಗ್ಗನ್, ಉತ್ತರ ಕರ್ನಾಟಕದವರು. ಮಾದಿಗರನ್ನ ವೇಶ್ಯೆಯರ ಮಕ್ಕಳು, ತಲೆ ಹಿಡ್ಕೊಂಡು ತಿನ್ನೋರು, ಏನೋ ಕೊಲೆಗಾರರು, ದರೋಡೆಕೋರರು ಅಂತ ಹೇಳಿದ್ರ ಕಯ. ಅದಕಯ ಮಾದಿಗರು ಮತ್ತೆ ಒಲೆಯರ ಮಧ್ಯೆ ಜಗಳವನ್ನ ಸೃಷ್ಟಿ ಮಾಡಿದ್ದು. ಹಾಗೆ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಮಾದಿಗರಿಗೆ ಕೊಟ್ಟಂತ ಪ್ರವರ್ಗ ಎ ಇಂದ ತೆಗೆದು ಬಿ ಇಂದ ಇರುವಂತ ವಲಯನ್ನ ಹೇಗೆ ಕೊಡದೆ ಹೋದ್ರೆ karnataka ರಾಜ್ಯದಾದ್ಯಂತ ಕಾಂಗ್ರೆಸ್ ಅನ್ನ ಮುಗಿಸೋ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಕಯ, ಅದು ಕಣಕಯ ಒಲೆಯರಿಗೂ ಮತ್ತು ಮಾದಿಗರ ಮಧ್ಯೆ ಕಂದಕವನ್ನ ಸೃಷ್ಟಿ ಮಾಡಿದ್ದು. ನಾವು ಒಳ ಮೀಸಲಾತಿಯ ಹಕ್ಕನ್ನ ಕೇಳಿಕೊಂಡು ಮೈಸೂರಿಗೆ ಬಂದಾಗ ಅಕಯ ನಾನು ಯಾವ ಜಾತಿ ವಿರುದ್ಧ ಕೂಡ ಮಾತಾಡ್ದನಲ್ಲ ಅಕ್ಕಯ್ಯ. ನಾನು ಚಾಮುಂಡಿ ಬೆಟ್ಟದಿಂದ ಮಹಿಷಾಸುರನಿಗೆ ನಮಸ್ಕಾರ ಹಾಕಿ ಒಳ ಮೀಸಲಾತಿ ಹೋರಾಟವನ್ನ ಪ್ರಾರಂಭ ಮಾಡಿದಾಗ ಅಲ್ಲಿ ಯಾರೋ ನಾಲ್ಕು ಜನ ಬಂದು ಕುಡ್ಕೊಂಡ್ ಬಂದು ಗಲಾಟೆ ಮಾಡಿ ನಮ್ಮ ಹೋರಾಟವನ್ನ ಹತ್ತಿಕ್ಕಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು, ನಮ್ಮ ಅರುಣ್ ಕುಮಾರ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು, ನಮ್ಮ ಇಡೀ ತಂಡದ ಮೇಲೆ ಕಂಪ್ಲೇಂಟ್ ಕೊಟ್ಟು ನಮ್ಮನ್ನ ಅರೆಸ್ಟ್ ಮಾಡ್ಸಿದ್ರಲ್ಲ ಅಕ್ಕಯ್ಯ. ನಾನು ಯಾವ್ದಾದ್ರು ಜಾತಿ ವಿರುದ್ಧ ಬಂದಿದ್ದೇನೆ ಅಕ್ಕಯ್ಯ? ನಾನು ಅಕ್ಕಯ್ಯ hcmahadevappa ಒಬ್ಬ ಸಚಿವ, ಆ ಸಚಿವರನ್ನ ನಾನು ಪ್ರಶ್ನೆ ಮಾಡ್ತೀನಿ ಅಕ್ಕ. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರನ್ನ ಪ್ರಶ್ನೆ ಮಾಡ್ತೀನಿ ಅಕ್ಕ. ಈ ರಾಜ್ಯದ ಮಂತ್ರಿಗಳಾದಂತಹ RB Timmapur ಮತ್ತೆ KH Muniyappa ನನ್ನ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇರುವಂತವ್ರು ಅಂತ ಅವ್ರ ವಿರುದ್ಧ ನಾನು ತಿರುಗಿ ಬೀಳ್ತೀನಿ ಅಕ್ಕ. You bloody boot lickers ಅಂತ ಕೆಟ್ಟದಾಗ ಬೈದಿದ್ದೀನಿ ಅಕ್ಕ ನಾನು. ಅವಾಗ ನಾನು ಮಾದಿಗರ ವಿರೋಧಿ ಆಗ್ಬಿಡ್ತೀನಿ ಅಕ್ಕ. ಅಕಯ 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 ರೇಖಾ ರಮೇಶ್ ಅವರೇ, ನೀವು ನಗರಸಭೆ ಅಧ್ಯಕ್ಷರಾಗಿ ಒಬ್ಬ ಸಚಿವನನ್ನ ಒಬ್ಬ ಹೋರಾಟಗಾರ ಪ್ರಶ್ನೆ ಮಾಡಿದ್ರೆ ಒಂದು ಜಾತಿಯವರು ಇನ್ನೊಂದು ಜಾತಿಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಿರಲ್ಲ, ಆ ಸಚಿವರು ತಾವು ಆ ಜಾಗದಿಂದ ಹೊರಟು ಬೇರೆ ಒಬ್ಬ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು ಆ ಜಾಗದಲ್ಲಿ ಇದ್ದಿದ್ರು ಅಕಯ ನಾನು ಅವ್ರನ್ನ ಹಿಂಗೆ ಪ್ರಶ್ನೆ ಮಾಡ್ಬೇಕಾಗಲ್ವೇನಕಯ್ಯ? ಅಕ್ಕ, ನೀವು ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ PDO, ನಿಮ್ಮ ಸೆಕ್ರೆಟರಿ ಅಥವಾ ನಿಮ್ಮ ಸಹ ಸದಸ್ಯರು ಇರ್ತಾರಲ್ಲ, ಅವ್ರು ಏನಾದ್ರೂ ತಪ್ಪು ಮಾಡಿದಾಗ ಮೀಟಿಂಗ್ ಅಲ್ಲಿ ನೀವು ಅವ್ರ ಮೇಲೆ ಅಲಿಗೇಷನ್ ಮಾಡ್ತೀರಿ ಅಕ್ಕ? ನಿಮ್ಮ ವಿರೋಧ ಪಕ್ಷ ಅಲ್ಲಿ ಇರುತ್ತಲ್ಲ, ಆ ವಿರೋಧ ಪಕ್ಷದವ್ರ ಮೇಲೆ ನೀವು ಆ ಅಲಿಗೇಷನ್ ಮಾಡ್ತೀರಿ ಅಕ್ಕ? ಆಗ ನೀವು ಆಯಾ ಜಾತಿಗಳನ್ನ ವಿರೋಧ ಮಾಡಿ ಬೈದ್ರಿ, ಆ ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಿದ್ರಿ ಅಂತ ನಾನು ಹೇಳಕ್ಕಾಗುತ್ತೇನಕ್ಕಯ್ಯ? ಅಕ್ಕಯ್ಯ, ಫೈನಲಿ ಹೇಳ್ತೀನಿ ರೇಖಾ ರಮೇಶ್ ಅವರೇ, ಈ ಒಳ ಮೀಸಲಾತಿ ಹೋರಾಟ ಚಿತ್ರದುರ್ಗದಿಂದ ಏನ್ ಪ್ರಾರಂಭ ಆಯ್ತಲ್ಲಕ್ಕ, ಈ ಒಳ ಮೀಸಲಾತಿ ಹೋರಾಟ ಪ್ರಾರಂಭ ಆದಾಗ ಇದಕ್ಕೆ ಕಾಸು ಬೇಕಿತ್ತಕ್ಕ, ದುಡ್ಡು ಬೇಕಿತ್ತು. ಈ ದುಡ್ಡಿಂದ ನಾವು ಒಂದು ಲಾರಿ ತಗೋಬೇಕಿತ್ತು ಬಾಡಿಗೆಗೆ, ಮೈಕ್ ಸೆಟ್ ತಗೋಬೇಕಿತ್ತು, ಊಟ ಮಾಡ್ಬೇಕಿತ್ತು, ಬ್ಯಾನರ್ ತಗೋಬೇಕಿತ್ತು, ಪಾಂಪ್ಲೆಟ್ ಮಾಡ್ಬೇಕಿತ್ತಕ್ಕ. ಅಕಯ ರೇಖಾ ರಮೇಶ್ ಅವರೇ, ಇಷ್ಟೂ ಐಟಮ್ ಅನ್ನ ನಮಗೆ ಆನ್ ಸ್ಪಾಟ್ ಕೊಡಿಸಿ ನಮ್ಮ ಜೊತೆಲಿ ನಿಂತು ನಮ್ಮ ಹೋರಾಟದ ಪ್ರೇರಣೆಯಾಗಿ ನಮ್ಮ ಹೋರಾಟವನ್ನು ಹುಟ್ಟಾಕಿದ್ದು ಬಾಳೆಕಾಯಿ ಶ್ರೀನಿವಾಸ್, ಜಿಲ್ಲಾ ಮುಖಂಡರು, ಜಿಲ್ಲಾ ನಾಯಕರು, ಚಿತ್ರದುರ್ಗ ಜಿಲ್ಲೆ ಬಾಳೆಕಾಯಿ ಶ್ರೀನಿವಾಸ್ ಅವರು ನನ್ನ ಒಡ ಹುಟ್ಟಿದ್ದ ಸಹೋದರನಿಗಿಂತ ಹೆಚ್ಚು ಅಕಯ ಅವರು ಒಲೆಯರಕಯ. ಬಹುಶಃ ನಾನು ಯಾರ ಕಮೆಂಟ್ಗಳಿಗೆ, ಯಾರ ಒಂದು ಈ ತರದ ಪ್ರತಿಭಟನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ, ಯಾಕೆಂದ್ರೆ ಅವ್ರ ಬುದ್ಧಿಮಟ್ಟ ಅಂತ. ಆದ್ರೆ ಒಬ್ಬ ಹೆಣ್ಮಗಳಾಗಿ, ಒಬ್ಬ ಸಹೋದರಿಯಾಗಿ ನನ್ನನ್ನ ಸಹೋದರ bhaskarprasad ಅಂದಿದ್ದಕ್ಕೋಸ್ಕರ ನಿಮಗೆ ತಿಳುವಳಿಕೆ ಕೊಟ್ಟು ನಾವಿಬ್ರು ಜೊತೆಲಿ ಹೋರಾಟ ಮಾಡೋಣ ಬಾರಕಯ್ಯ ಅಂತ ಕರಿತಾ ಇದ್ದೀನಿ. ವಲಯ ಸಮುದಾಯದ ಬಾಳೆಕಾಯಿ ಶ್ರೀನಿವಾಸ್ ಅವರು ಈ ಹೋರಾಟದ ಸ್ಥಾಪಕರು. ಈ ಹೋರಾಟವನ್ನು ಹುಟ್ಟಾಕಿದ್ರು ನನ್ನ ಜೊತೆಲಿ ಅವರೇ ಮೊದಲನೇ ಕೈ. ಅಕಯ ನೆಲಮಂಗಲದಲ್ಲಿ ರಾಯನಗರ ಅಂತಿದೆ. ಆ ರಾಯನಗರದಲ್ಲಿ ಒಬ್ಬ ಸಹೋದರ, ನನ್ನ ತಮ್ಮ ಅವನೇ, ಶಿವಕುಮಾರ ಅಂತ. ಅಕಯ ಅವನ್ ಜಾತಿಯಿಂದ ಹೊಲೆಯ, ಆದ್ರೆ ನಾವಿಬ್ರು ಒಂದ್ ತಾಯಿ ಮಕ್ಕಳ ಅಕಯ. ನನಗೆ ಯಾವಾಗ್ಲಾದ್ರೂ ಖರ್ಚು ಕಾಸಿಲ್ಲ ಅಂದ್ರೆ ಈಗ ಫೋನ್ ಮಾಡ್ಬಿಟ್ಟು, ಶಿವು ಒಂದ್ 20,000 ಕಾಸು ಬೇಕು ಅರ್ಜೆಂಟ್, ಎಲ್ಲ ಬಂದ್ಬಿಟ್ಟಿದೀನಿ ಅಂತಂದ್ರೆ ಇಮಿಡಿಯೇಟ್ ನನ್ನ ಅಕೌಂಟ್ ಹಾಕೋನು ನಮ್ ಶಿವು ಅಕಯ, ಹೊಲೆರನು ಜಾತಿಯಿಂದ. ಆದ್ರೆ ಒಂದ್ ತಾಯಿ ಮಕ್ಕಳಿಗಿನ್ನ ಹೆಚ್ಚು ನಾವು. ಅಕಯ ನೆಲಮಂಗಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಂತ ಒಂದು ಮಾಡ್ಕೊಂಡಿದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುತ್ಥಳಿ ನಿರ್ಮಾಣ ಮಾಡ್ತಾ ಇದ್ದೀವಿ, ಅಲ್ಲಿ ನಿಲ್ಲಿಸ್ತಾ ಇದ್ದೀವಿ. ಎಷ್ಟೋ ವರ್ಷದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ, 13 ಅಡಿ ಎತ್ತರದ ಕಂಚಿನ ಪ್ರತಿಮೆ ಸ್ಥಾಪನೆ ಮಾಡ್ತಾ ಇದೀವಿ ಅಕಯ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಂತ ಒಂದು ಸಮಿತಿ ಮಾಡ್ಕೊಂಡಿದೀವಿ ಅಕಯ. ಅಕಯ ಆ ಸಮಿತಿನಲ್ಲಿ ಅರ್ಧ ಮಾದಿಗರು ಅರ್ಧ ಒಲೆಯರಿದ್ದೀವಿ, ಒಟ್ಟೊಟ್ಟಿಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದೀವಿ ಅಕಯ. ಅಕಯ ಯಾರೋ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾರೋ ಒಬ್ಬ ರೌಡಿ ಶೀಟರ್ ಕೊಲೆ ಬೆದರಿಕೆ ಹಾಕ್ದಾಗ ಆ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಮೊದಲು ನಿಂತಿದ್ದು ನಾನಕಯ್ಯ. ಆ ರೌಡಿ ಶೀಟರ್ಗೆ ಧಮಕಿ ಹಾಕಿ. ಅಕಯ್ಯ ಅದೇ ಬಿಜಾಪುರದಲ್ಲಿ ದಾನಮ್ಮ ಅನ್ನುವಂತಹ 13 ವರ್ಷದ ಹೆಣ್ಣು ಮಗಳು ರೇಪಡ್ ಮಾಡ್ರಾದಾಗ ಆಕೆ ಒಲೇರ ಮಾದಿಗರ ಅಂತ ನೋಡ್ಲಿಲ್ಲ ಕಯ್ಯ, ಆಕೆ ಒಲೇರ ಹೆಣ್ಮಗಳ ಕಯ್ಯ. ಇಲ್ಲಿಂದ ಬೆಂಗಳೂರಿಂದ ಓಡೋಗಿ 11 ದಿವಸ ಬಿಜಾಪುರದಲ್ಲೇ ಇದ್ದು ಸ್ಟ್ರೈಕ್ ಕಂಡಕ್ಟ್ ಮಾಡಿ ಕೊನೆಗೆ ಅರೆಸ್ಟ್ ಆಗಿ ಜೈಲ್ಗೆ ಹೋಗಿದ್ದು ನಾನು ಕಣಕಯ್ಯ. ಅಕಯ್ಯ ಮಂಡ್ಯದಲ್ಲಿ ಮಳವಳ್ಳಿನಲ್ಲಿ ಶಾಸಕರು ನರೇಂದ್ರ ಸ್ವಾಮಿ ಅವರು ಹೊಲೆರು, ಅಲ್ಲಿ ಕಿರಣ ಅನ್ನುವಂತಹ ನನ್ನ ಸಹೋದರನ ಕೆಲವು ಏನೋ ಜಾತಿವಾದಿಗಳು ಅವನ ಸಂಪೂರ್ಣ ಬೆತ್ತಲೆ ಮಾಡಿ ಒಡೆದು ಬಿಸಾಕಿರ್ತಾರ ಕಯ. ವಿಷಯ ನಮಗ್ ಗೊತ್ತಾಗತ್ತ ಕಯ. ನಾವು ಹೊಲೆರು ಮತ್ತು ಮಾದಿಗರಿಬ್ರು ಬೆಂಗಳೂರಿನಿಂದ, ಹೊಲೆರು ಒಂದಷ್ಟು ಜನ, ಮಾದಿಗರು ಒಂದಷ್ಟು ಜನ, ನಾವೆಲ್ಲರೂ ಮಳವಳ್ಳಿಗೆ ಹೋಗ್ತೀವ ಕಯ.
ನಮ್ಮ ಅಲ್ಲಿಯ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಬರೋದು ಹೊಲೇರ್ಗಲ್ಲಿ ಅಲ್ಲೇ ಆಗಿರೋದು, ಹೊಲೇರ್ನ ಏನೋ ಬೆತ್ತಲೆ ಮಾಡಿ ಹೊಡೆದಿದ್ದು. ಆದ್ರೆ ನಾವು ಹೋಗಿದ್ದು ಹೊಲೇರ್ ಆ ಹುಡುಗನ ಪರವಾಗಿ. ನಮ್ಮ ಹೋರಾಟವನ್ನ ತಡೆಯೋದಕ್ಕೆ ಪೊಲೀಸನ್ನ ಉಪಯೋಗಿಸಿದ್ದು ನರೇಂದ್ರ ಸ್ವಾಮಿ ಮಳವಳ್ಳಿಯವರು ಶಾಸಕರು. ಈಗ ಅಕಯ ನರೇಂದ್ರ ಸ್ವಾಮಿ ಅವರು ಸಮಸ್ತ ವಲಯರ ವಿರೋಧಿಗಳಾಗ್ಬಿಟ್ರ ಅಕಯ, ವ್ಯವಸ್ಥೆ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ರು ಅವರು. ಆದ್ರೆ ನಾವು ಅಲ್ಲಿನ ಪೊಲೀಸ್ನವ್ರ ಜೊತೆ ಆದಂತ ವಾಗ್ವಾದ ವಿಡಿಯೋಗಳು ಸಿಗ್ತವೆ ನೋಡಕಯ್ಯ. ಪೊಲೀಸರ್ಗೆ ಹೆಂಗ್ ಪಾಠ ಮಾಡಿದೆ, ತಹಸೀಲ್ದಾರ್ಗೆ ಹೆಂಗ್ ಪಾಠ ಮಾಡಿದೆ, ಎಸಿಗೆ ಹೆಂಗ್ ಕೂರ್ಸ್ ಪಾಠ ಮಾಡಿದೆ ಅಂತ ನೋಡಕಯ್ಯ. ಅಲ್ಲಿನ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ಪಾಠ ಮಾಡ್ಕೊಟ್ಟೆ ಅಂತ ನೋಡಕಯ್ಯ. ಆ ಕಿರಣ, ವಲಯ ಸಮುದಾಯದ ಕಿರಣ ಇದಲ್ಲ, ಈಗಲೂ ನನಗೆ ಫೋನ್ ಮಾಡ್ತಾನೆ, ಅಣ್ಣ ನೀನ್ ಇದ್ಯಾ ಅಣ್ಣ ಸಾಕಣ್ಣ ಅಂತ ಕೇಳ್ತಾನೆ ಈಗಲೂ ಕೂಡ. ಅದು ನಮ್ಮ ಅಣ್ಣ ತಮ್ಮಂದ್ರ ಸಂಬಂಧ ಅಕಯ್ಯ. ನನ್ ಸುತ್ತ ಇರೋರೆಲ್ಲರೂ ಕೂಡ ವಲಯ, ಸಾರಿ ಟು ಸೇ, ತುಂಬಾ ಕೆಟ್ಟ ಮಾತು, ತೀರಾ ಇತ್ತೀಚಿನವರೆಗೂ ಏನು ಈ ಒಳಮೀಸಲಾತಿ ಹೋರಾಟ ಮುಗಿಯೋವರೆಗೂ ಕೂಡ ಅಕ್ಕ ನಮ್ಮ ಮಾದಿಗರು, ಕೆಲವು ಜಾತಿವಾದಿ ಮಾದಿಗರವ್ರ ಅಕ್ಕ, ಜಾತಿ ರೋಗ ಗಂಟಾಕೊಂಬಿಟ್ಟವ್ರೆ ಕೆಲವರು ಮಾದಿಗರು. ಅವ್ರನ್ನ ಕಂಡ್ರೆ ನನ್ಗೆ ಆಗಲ್ಲ, ಅವ್ರ ನನ್ನ ಹತ್ರ ಏನ ಮಾತಾ, ಹೋಗ ಮಕ್ಳ ಮೆಟ್ನಾಗ ಹಾಕ್ತೀನಿ ನೋಡಿ ನನ್ನ ಮಕ್ಳ ಇನ್ನೊಂದು ಈ ತರ ಎಲ್ಲ ಮಾತಾಡ್ತಾರೆ ಬೈತೀನಕ್ಕ ಅವ್ರಿಗೆ. ಏನು ಗೊತ್ತಾ, ನನ್ನ ಮಕ್ಳು ನನ್ಗೆ ಹೆಂಗ್ ಬೈತಾರೆ ಅಂತಂದ್ರೆ, ಅಲ್ಲ ನೀನೇನ್ ಮಾದಿಗರು ಹುಟ್ಟಿದ್ಯೋ ಅಥವಾ ಒಲೆಯರ್ ಹುಟ್ಟಿದ್ಯೋ, 24 ಗಂಟೆ ಬರೀ ಒಲೆಯರ್ ಜೊತೆಲೇ ಇರ್ತೀಯ ನೀನು, ಎಲ್ಲ ನಿನ್ ವ್ಯವಹಾರ, ನಿನ್ ಬಿಸ್ನೆಸ್, ನಿನ್ ಊಟ, ನಿನ್ ತಿಂಡಿ, ನಿನ್ ಓಡಾಟ, ನಿನ್ ಟೂರು ಎಲ್ಲ ಬರೀ ಇವ್ರ ಜೊತೆಲೆ, ಯಾಕೆ ನೀನ್ ನಮ್ ಜೊತೆ ಸೇರಲ್ಲ ಅಂತ ಮಾದಿಗರು ನನ್ ಬೈಯೋರಕ್ಕ. ನನ್ನನ್ನು ಬೈಯೋರು, ನೀನು ಒಲೆಯರ್ ಹುಟ್ಟಿದ್ಯೋ ಮಾದಿಗರು ಹುಟ್ಟಿದ್ಯೋ ಬೈಯೋರು, ಬೈಸ್ಕತ್ತಿದ್ದೆ ನಾನು. ಯಾಕೆ ಅಂತಂದ್ರೆ ನನಗೆ ಇವೆರಡರ ಮಧ್ಯೆ ವ್ಯತ್ಯಾಸ ಗೊತ್ತಿರ್ಲಿಲ್ಲ ಅಕ್ಕ. ಈ ಎರಡರ ಮಧ್ಯೆ ವ್ಯತ್ಯಾಸವನ್ನ ಹುಟ್ಟಾಕಿ ನನ್ನನ್ನ ಇಷ್ಟು ಮಾತಾಡ್ಸ್ತಾ ಇದ್ರಲ್ಲ, ಇದು ನೋವಿಂದ ಮಾತಾಡ್ತಾ ಇದ್ದೀನಿ ಅಕ್ಕಯ್ಯ. ಅಕ್ಕಯ್ಯ ರೇಖಾ ರಮೇಶ್, ತುಂಬಾ ನೋವಿನಿಂದ ಮಾತಾಡ್ತಾ ಇದ್ದೀನಿ. ನಾನು ಸತ್ಯ ಹೇಳ್ತೀನಿ, ನನ್ನ ತಾಯಿ ಮೇಲೆ, ನನ್ನ ಎದೆ ಒಳಗಡೆ ನನ್ನ ತಾಯಿಯೊಳೆ ಅನ್ಕೊಂಡು ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಸಾಕ್ಷಿಯಾಗಿ ಹೇಳ್ತೀನಿ. ನಾನು HC ಮಹಾದೇವಪ್ಪನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ, ಹೊಲೇರು ಅಂತ ಅಲ್ಲ. ಮುಖ್ಯಮಂತ್ರಿಗಳನ್ನ ಒಬ್ಬ ಕುರುಬ ಅಂತ ಪ್ರಶ್ನೆ ಮಾಡ್ತಾ ಇಲ್ಲ, ಒಬ್ಬ ಮುಖ್ಯಮಂತ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಾಗೇನೆ KH ಮುನಿಯಪ್ಪನಾಗ್ಲಿ, RB ತಿಮ್ಮಾಪುರನಾಗ್ಲಿ, ಆಂಜನೇಯ ಅಕಯ ನೀನ್ ನೋಡಿದ್ಯಾ RB ತಿಮ್ಮಾಪುರ್ಗೆ, KH ಮುನಿಯಪ್ಪನಿಗೆ, ಆಂಜನೇಯನಿಗೆ ಹೆಂಗ್ ಬೈತಾ ಇದ್ದೀನಿ ನಾನು ಅಂತ? ಯಾಕೆ ಹೊಟ್ಟೆ ಉರಿ? ನನ್ನ ಸಮುದಾಯಕ್ಕೆ ಇವರೇ ಅನ್ಯಾಯ ಮಾಡ್ತಾ ಇದಾರೆ ಅಕ್ಕಯ್ಯ, ಇವ್ರು ಮಾದಿಗರು, ಈ ಮಾದಿಗರಿಗೆ ಬೈತಾ ಇದ್ದೀನಿ ನಾನು. ಅವಾಗ ನನ್ನ ಯಾವನೂ ಕೂಡ ಮಾದಿಗರು ಇರೋದು ಎಂದಿಲ್ವಲ್ಲ ಅಕ್ಕಯ್ಯ. ಕೊಳ್ಳೆಗಾಲದಾಗಿ ನೀನ್ ಕೂತ್ಕೊಂಡು ಟಿ ನರಸೀಪುರದಲ್ಲಿ ಏನಾಯ್ತು ಅಂತ ನೀವು ಹೆಂಗಕ್ಕಯ್ಯ ನೀನು ಅಣ್ತಮ್ದಿರ ಮಧ್ಯದಲ್ಲಿ ಹೆಂಗಿರ್ಬೇಕು, ಹೆಂಗ್ ಅರ್ಥ ಮಾಡ್ಕೋಬೇಕು? ನಾನು ಟಿ ನರಸೀಪುರಕ್ಕೆ ಬಂದು ಕೇಳಿದ್ದೇನು, ಸಮಸ್ತ ಮತದಾರರೇ, HC ಮಹಾದೇವಪ್ಪನವರು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಹಂಗಾಗಿ ನಾನು ಮಾದಿಗರ ಮನೆ ಹಾಳ ಅಂತ ಕರಿತಾ ಇದ್ದೀನಿ, ದಯವಿಟ್ಟು ನೀವು ಮತದಾರರಲ್ಲ, HC ಮಹಾದೇವಪ್ಪರಿಗೆ ಒಂಚೂರು ಬುದ್ಧಿ ಹೇಳಿ ಪ್ಲೀಸ್, ನಮ್ಗೆ ನ್ಯಾಯ ಕೊಡಿಸಿ ಅವ್ರ ಕಡೆಯಿಂದ, ಅವ್ರು ಅನ್ಯಾಯ ಮಾಡ್ತಾವ್ರೆ. ಒಂದ್ ವೇಳೆ ನ್ಯಾಯ ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನು ಸೋಲಿಸ್ತೀವಿ ಅಂತ ಎದುರಿಸಿ ಅವರಿಗೆ ಬುದ್ಧಿ ಕಲೀಲಿ ಅಂದೆ. ಅಕಯ್ಯ ಒಬ್ಬ ಶಾಸಕನಿಗೆ, ಒಬ್ಬ ಸಚಿವನಿಗೆ ಮತದಾರರು ಎದುರಿಸ್ದೆ ಇನ್ಯಾರ ಅಕಯ್ಯ ಎದುರ್ಸಕ್ಕಾಗ್ತದೆ? ಆಕಾಶದ ದೇವ್ರು ಬರ್ತಾನೆ ಅಕಯ್ಯ? ಅಕಯ್ಯ ನೀನ್ ಬರ್ತೇನ ಅಕಯ್ಯ ನನ್ನ ಜೊತೆಗೆ ಎದುರ್ಸಕ್ಕೆ ಆಗ್ತದ?
ಯಾಕಕ್ಕಯ್ಯ ಹೋಗಿ ಹೋಗಿ ಒಲೆಯರ್ ಮಾದಿಗರ ಮಧ್ಯೆ ಜಗಳ ತಂದಿಕ್ತಾವನೆ ಭಾಸ್ಕರ್ ಅಂತ ಮಾತಾಡ್ತೀಯ? ನನ್ನ ಹಿಸ್ಟ್ರಿ ಗೊತ್ತೇನಕ್ಕಯ್ಯ? ನಾನು ಮತ್ತೊಂದ್ಸರಿ ಹೇಳ್ತೀನಿ, ಏ ನೀನು ಒಲೆಯರ್ ಹುಟ್ಟಿದ್ಯೋ ಮಾದಿಗರು ಹುಟ್ಟಿದ್ಯೋ ಅಂತ ಬೈತಾರಕ್ಕಯ್ಯ ನನಗೆ. ನಾನು ಅತಿ ಹೆಚ್ಚು ಒಡನಾಟ ಮಾಡಿದ್ದು ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳ ಜೊತೆನಲ್ಲ ಅಕ್ಕಯ್ಯ, ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಗಳ ಜೊತೆನಲ್ಲಿ. ಅತಿ ಹೆಚ್ಚು ಹೋರಾಟಗಳನ್ನ ರೂಪಿಸಿದಾಗ, ಅತಿ ಹೆಚ್ಚು ಪ್ರತಿಭಟನೆಗಳು ರೂಪಿಸಿದಾಗ, ಅತಿ ಹೆಚ್ಚು ಸರ್ಕಾರ ಜೊತೆ SC BTSP ವಿಚಾರಗಳು ಬಂದಾಗ ನಾನು ಹೆಚ್ಚು ಸಮಾಲೋಚನೆ ಮಾಡಿರುವಂತದ್ದು ಸ್ವಾಮೀಜಿಗಳೇ ಇದಂಗ್ ಮಾಡೋಣ, ಸ್ವಾಮೀಜಿಗಳೇ ಇದಂಗ್ ಮಾಡೋಣ, ಸ್ವಾಮೀಜಿಗಳೇ ಇದಂಗ್ ಮಾಡೋಣ ಅಂತ ಮಾತಾಡ್ಕೊಂಡಿರುವಂತದ್ದು ಜ್ಞಾನಪ್ರಕಾಶ್ ಸ್ವಾಮೀಜಿಗಳ ಜೊತೆ ಅಕ್ಕಯ್ಯ, ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳ ಜೊತೆಲಲ್ಲ. ಅದಕ್ಕೂ ಮುಂಚೆ 20-22 ವರ್ಷದ ಕೆಳಗಡೆನೆ ಅತಿ ಹೆಚ್ಚು ಓಡಾಟ ಮಾಡಿದ್ದು ನಾನು ಬಸವನಾಗಿದೇವ ಸ್ವಾಮೀಜಿಗಳು, ಹೊಲೆಯ ಸಮುದಾಯದ ಸ್ವಾಮೀಜಿಗಳು, ಛಲವಾದಿ ಮಹಾಸಂಸ್ಥಾನ. ಅಕ್ಕಯ್ಯ ನನ್ನ ಹಿಸ್ಟ್ರಿ ಗೊತ್ತಿಲ್ಲ ನಿಮ್ಗೆ. ರಘೋತ್ತಮ ಮೋಬಾರ್ ಹೇಳ್ತಿದ್ರು ನೀವು ಬಹುಜನ ನಾಯಕ ಅಂತ ಅನ್ಕೊಂಡಿದ್ದೆ ಅಂತ. ಹೌದಕ್ಕಯ್ಯ, ಹಂಗೆ ನಡ್ಕೊಂಡಿದ್ದಿದ್ ನಾನು. ಒಳ ಮೀಸಲಾತಿ ವಿಚಾರದಲ್ಲಿ ಮಹಾದೇವರು 35 ವರ್ಷದ ಕಣ್ಣೀರ್ ಹಾಕುವಾಗ ನಾನು ಬಂದು ಆ ಕಣ್ಣೀರು ಒರೆಸುವಂತ ಅಣ್ಣ ತಮ್ಮನಾಗಿ ಜೊತೆಲಿ ನಿಂತಾಗ, ಅಣ್ಣ ನಾನು ಒಲೆಯ ಸಮುದಾಯನು, ನಾನು ನಿಮ್ಮ ಮನೆಯಲ್ಲಿ ಒಂದು ತಿಂಗಳು ಇದ್ದು ಊಟ ಮಾಡಿ ದ್ವಾರಕಾನಾಥ್, ಏ ನಾನಕ್ ಚಂದ್ ನರೇನ್ ಎಲ್ಲಿದ್ಯಾ ನೀನು ನೋಡು, ನಾನಕ್ ಚಂದ್ ನರೇನ್ ಅಂತ ಆನೇಕಲ್ ನನ್ನ ಸಹೋದರ, ನನ್ನ ಪ್ರೀತಿ ತಮ್ಮ, ಅವನು ಒಂದೇ ಒಂದು ಮಾತಾಡ್ಬೇಡಿ ಅಣ್ಣ ನೀನು ಒಲೆಯರ್ ವಿರುದ್ಧ ಯಾವ ತರ ಮಾತಾಡಿದ್ದ, ನನಗ್ ನನ್ನ ಮೆಟ್ಟಾಗ ನಾನು ಮೊನ್ನೆ ಹೊಡ್ಕೊಂಡು ನಾನು ಹಂಗೆ ಹೊಡ್ಕೊಂಡ್ಬಿಡ್ತೀನಿ ತಿರ್ಗಾ. ಏನಪ್ಪಾ ನರೇಂದ್ರ, ಒಂದೇ ಒಂದು ಕಮೆಂಟ್ ಮಾಡು, ನನ್ನ ಜೀವಮಾನದಲ್ಲಿ ಯಾವತ್ತಾದ್ರೂ ಆ ಥರದ ವಿಷಯ ನಾನು ಇಟ್ಕೊಂಡು ಬೆಳೆದಿದ್ರೆ ಮತ್ ಮಗನ್ ಜೀವ ಹೊಟ್ರೆ ಸತ್ತೋಗ್ಬಿಡ್ಲಿ. ಆದ್ರೆ ರೇಖಾ ರಮೇಶ್ ಅವರು ನಗರಸಭೆ ಅಧ್ಯಕ್ಷರು, ಕೊಳ್ಳೇಗಾಲದವರು, ಒಲೆಯರ್ ಮಾದಿಗರ ಮಧ್ಯೆ ಜಗಳ ತಂದಿಕ್ತಾವನೆ ಅಂತ ಮಾತಾಡೋರೆ, ಹೊಟ್ಟೆ ಉರಿತಾ ಐತೆ ನನಗೆ. ಕೊಳ್ಳೇಗಾಲದ ಮಹೇಶ್ ಅಣ್ಣ ನನ್ನ ಸ್ವಂತ ಅಣ್ಣನಿಗೆ ಹೆಚ್ಚಲ್ವಾ? ಅವ್ರಿಗೂ ನನಗಿದ್ದಂತ ಒಡನಾಟ ಅಂತದ್ದು. ನಾನು ನೀನು ಮಹೇಶ್ ಅಣ್ಣನ ಹೆಂಗ್ ನಡ್ಸ್ಕೊತೀವಿ? ಯಾರಿಗೂ ಆಗಲ್ಲ, ಯಾರಿಗೂ ಆಗಲ್ಲ, ಯಾರಿಗೂ ಆಗಲ್ಲ. ನೋಡಿ, ನೀವು ಎಷ್ಟೇ ಎತ್ತರಕ್ಕೆ ದ್ವೇಷ ಮಾಡಿದ್ರು ದ್ವೇಷದಿಂದ ನೀವು ಏನನ್ನು ಗೆಲ್ಲೋಕೆ ಆಗಲ್ಲ, ಇದು ಸತ್ಯ. ಯಾರಿಗೆ ಹೇಳ್ತಾ ಇದ್ದೆ ಗೊತ್ತಾಗ್ತಿಲ್ಲ ಚಂದ್ರು, ಯಾರಿಗೆ ಹೇಳ್ತಿದ್ರು ಗೊತ್ತಾಗ್ತಿಲ್ಲ. ಆಯ್ತು ಅಕಯ, ಇಷ್ಟು ವಿಚಾರ ನಿಮ್ ಮುಂದೆ ಇಟ್ಟಿದ್ದೀವಿ. ಮಾದಿಗರು ಮತ್ತೆ ಒಲೆಯರ ಮಧ್ಯೆ ಯಾರು ವಿಷ ಬೀಜ ಬಿತ್ತಿದ್ದು, ಎಷ್ಟು ಕೆಟ್ಟ ಮಾತು ಮಾತಾಡಿದ್ದು ಹೇಳಿದೀನಿ. ನಾನ್ ನಿಜವಾಗ್ಲೂ ಹೆಂಗ್ ಬೆಳೆದು ಬಂದಿದ್ದೀವಿ ಹೇಳಿದೀನಿ. ನಮ್ ತಾಲೂಕಿಗೆ ಬಂದ್ ಕೇಳಕಯ್ಯ, ಅದು ಒಲೆಯರಿರ್ಲಿ ಮಾದಿಗರಿರ್ಲಿ, ಅವ್ರಿಗೇನಾದ್ರೂ ಸಮಸ್ಯೆ ಆದ್ರೆ ಅವ್ರ ಜಮೀನ್ ವಿಚಾರನ ಮತ್ತೊಂದು ಮಗದೊಂದು, ಆಕಯ್ಯ ಜೀವಕ್ ಜೀವ ಕೊಟ್ಟು ನಿಂತ್ಕೊಳ್ಳೋ ಮಗ ನಾನೇ ಆಕಯ್ಯ ನೆಲಮಂಗಲ ತಾಲೂಕಲ್ಲಿ. ನನ್ನನ್ನು ಯಾರು ಕೂಡ ಜಾತಿವಾದಿ ಅನ್ನಲ್ಲ, ಕೆಟ್ಟೋನು ಅನ್ನಲ್ಲ, ದುಷ್ಟ ಅನ್ನಲ್ಲ. ಅವ್ರ ಒಕ್ಕಲಿಗರಿರ್ಲಿ ಲಿಂಗಾಯತರಿರ್ಲಿ ಎಲ್ಲರೂ ಕೂಡ ನನ್ನನ್ನು ಪ್ರೀತಿಯಿಂದ ನೋಡ್ತಾರೆ. ಯಾಕಂದ್ರೆ ನಾನು ನ್ಯಾಯ ಮಾತ್ರ ಮಾತಾಡ್ತೀನಿ, ಅನ್ಯಾಯಕ್ಕೆ ಜೀವಮಾನದಲ್ಲಿ ಸತ್ರು ಓದೋನಲ್ಲ. ಹಂಗ ನಾನು ಬೆಳ್ಕೊಂಡ್ ಬಂದಿರೋದು ಅಕಯ್ಯ. ಅಕಯ್ಯ ರೇಖಾ ರಮೇಶ್ ಅವರೇ, ಇದಕ್ಕಿನ್ನ ಹೆಚ್ಚಾಗಿ ಹೇಳೋದು ಬೇಡ ಅಂತ ಕಂಡ್ಕೊಂಡಿದ್ದೀನಿ. ದಯವಿಟ್ಟು ಯಾರಾದ್ರೂ ಈ ವಿಡಿಯೋನ ಅವ್ರಿಗೆ ತಲುಪಿಸಿ ನೋಡ್ಲಿ. ಅಕ್ಕಯ್ಯ, ನನ್ನ ನಂಬರ್ ಎಲ್ಲ ಕಡೆ ಸಿಗ್ತದೆ. ಸಾಧ್ಯ ಆದ್ರೆ ಒಂದು ಫೋನ್ ಮಾಡಕಯ್ಯ, ಮನೆಗೆ ಬರ್ತೀನಿ, ಒಳ್ಳೆ ಬಾಡೂಟ ಮಾಡು, ತಿನ್ಸು, ಕೈಯಾರೆ ತಾಯಿ ತರ ತಿನ್ಸು, ತಿಂತೀನಿ. ನಮ್ಮ ಬಾಂಧವ್ಯ ಅಂದ್ರೆ ಏನು ಅಂತ ನನ್ನ ಮನ್ಸಾರೆ ನನ್ನ ನೋಡೇ ಇಲ್ಲ, ನಾನು ಕೇಳೇ ಇಲ್ಲ, ನಾನು ಮಾತಾಡಿಲ್ಲ. ನೀನ್ ಅಕ್ಕಯ್ಯ ದೂರದಿಂದ ಮಾತಾಡಿದ್ಯಾ, ಮನೆಗೆ ಬರ್ತೀನಿ ಆಯ್ತಾ? ಇಬ್ರಿಗೂ ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಈ ತಂದೆ ತಾಯಿ ತರ ಬಡಿಸಿ ಒಂದು ತುತ್ತು ಅನ್ನ ಬಡಿಸಿ ಊಟ ಮಾಡೋಣ. ನಾನೇನು ಅಂತ ನಿಮ್ಗೆ ಅರ್ಥ ಆಗ್ಲಿ, ನಾನೇನು ಅಂತ JnanaPrakashSwamiji ಕೇಳಿ ಗೊತ್ತು ಅವ್ರಿಗೆ. ಆದ್ರೆ ಪರಿಸ್ಥಿತಿ ಒತ್ತಡ ಸಿಕ್ಕಾಕೊಂಡು ಪಾಪ ಅವ್ರೊಂಥರ ಮಾತಾಡ್ತಿದ್ದಾರೆ, ಇರ್ಲಿ. ನಾನೇನು ಅಂತ ಇಡೀ karnataka ದ ಎಲ್ಲ ವಲಯ ಸಮುದಾಯದ ಲೀಡರ್ಗಳಿದಾರಲ್ಲ ಅವ್ರನ್ನ ಕೇಳಿ. ನಾನು ಯಾಕಿಷ್ಟು ಆಕ್ರೋಶವಾಗಿ ಈಗ ನಡ್ಕತಾ ಇದ್ದೀನಿ, ಆದ್ರೆ ಆಕ್ಚುಲಿ ನಾನು ಹೆಂಗಿದ್ದೀನಿ ಅದು ಅವ್ರಿಗೆ ಗೊತ್ತು. ಯಾರನ್ನಾದ್ರೂ ಕೇಳಿ, ಸುರೇಶ್ ಗೌತಮ್ ಅವ್ರನ್ನ ಕೇಳಿ, ಆರಾ ಮಹೇಶ್ ಅವ್ರನ್ನ ಕೇಳಿ, ಮಹೇಶ್ ಅಣ್ಣವ್ರನ್ನ ಕೇಳಿ, ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಕೇಳಿ, ಮಾವಳ್ಳಿ ಶಂಕರ್ ಅವ್ರನ್ನ ಕೇಳಿ, ಮೋಹನ್ ರಾಜ್ ಅವ್ರನ್ನ ಕೇಳಿ, ಕೇಳ್ಕೊಳ್ಳಿ ಯಾಕಯ್ಯ, ಇವರೆಲ್ಲ ವಲಯ ಸಮುದಾಯದ ಮಹಾನ್ ಲೀಡರ್ಗಳು. ಅಣ್ಣ, ನನ್ನ ನಿನ್ನ ಗೆಳೆತನದ ಬಗ್ಗೆ ಮಾತಾಡೋಣ. ಏನ್ ಮಾತಾಡ್ಲಿ ನರೇಂದ್ರ, ನಾವ್ ಯಾವ ತರ ಜೀವಮಾನದಲ್ಲಿ ನೀನ್ ಯಾವ ವಲಯ ನಾನ್ ಯಾವ ಮಾರ್ಗ ಅಂತ ಬದುಕಿದೀವಾ? ನನ್ ತಟ್ಟೆಲಿ ಎರಡು ಪೀಸ್ ಮೀನ್ ಜಾಸ್ತಿ ಬಿದ್ರೆ ನೀನ್ ಎತ್ಕೊಂಡ್ ತಿಂತಿ, ಏಯ್ ನಂದ್ಯಾಕೆ ಎತ್ಕೊಂಡ್ ಕೊಡಲ್ಲ ಅಂತ ನಾನ್ ನಿನ್ನ ಹತ್ರ ಕಿತ್ಕೊಂಡ್ ತಿಂತೀನಿ. ಥೂ, ನಾವ್ ಇದನ್ನೆಲ್ಲ ಹೇಳ್ಕೊಳ್ಳೋಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ, ಇದೇ ದೊಡ್ಡ ಬೇಜಾರು ನನಗೆ. ಈಗಲೂ ಹೇಳ್ತೀನಿ, ಜೀವ ಇರೋವರೆಗೂ ನಾನಾಗ್ಲಿ ನರೇಂದ್ರ ಆಗ್ಲಿ ಅಣ್ಣ ತಮ್ಮನ್ಗಿಂತ ಹೆಚ್ಚಾಗಿ ನಾ ಬೇರೆ ಏನೋ ರೀತಿಯಲ್ಲಿ ಯೋಚನೆ ಮಾಡಕ್ಕಾಗಲ್ಲ. ರಾಯನಗರದ ಶಿವ ಆಗ್ಲಿ ನಾನಾಗ್ಲಿ ಅಣ್ಣ ತಮ್ಮನಿಗಿಂತ ಹೆಚ್ಚಾಗಿ ಬೇರೆ ತರ ಯೋಚನೆ ಮಾಡಕ್ಕಾಗಲ್ಲ. ನಾನು ಎಷ್ಟೋ ಜನ ವಲಯ ಸಮುದಾಯದ ಲೀಡರ್ಗಳಿದಾರಲ್ಲ ಅವರೆಲ್ಲರನ್ನೂ ಕೂಡ ಇವತ್ತಿಗೂ ಅಣ್ಣ ಅಂತಾನೆ ಮಾತಾಡ್ತೀನಿ. ಮಾವಳ್ಳಿ ಶಂಕರಣ್ಣ ಸಿಕ್ಕಿದ್ರೆ ಶಂಕರಣ್ಣವರೇ ಅಣ್ಣ ಅಂತಾನೆ ಮಾತಾಡೋದು, ಬೇರೆ ಮಾತೇ ಇಲ್ಲ ನನ್ನ ಹತ್ರ. ನಾನು ವಲಯ ಸಮುದಾಯದವನಾಗಿ ನೋಡುತ್ತಿದ್ದೇನೆ, ಒಳ ಮೀಸಲಾತಿ ಹೋರಾಟ ತೀವ್ರವಾದಾಗಲೂ ನಿಮ್ಮನ್ನು ವಲಯ ಸಮುದಾಯದ ವಿರೋಧಿಯಂತೆ ಬಿಂಬಿಸುತ್ತಿದ್ದಾರೆ. ಅಂಬೇಡ್ಕರ್ ವಾದವನ್ನು ಓದಿಕೊಂಡು ಅನುಸರಿಸುತ್ತಿರುವ ವಿಚಾರವಂತರಿಂದ ಈ ಪ್ರಮಾದ ಸಲ್ಲದು. ಆದರೂ ಧೃತಿಗೆಡಬೇಡ brother. Thank you, thank you, thank you, thank you. ಸಾಕು, ನನ್ನನ್ನು ಅರ್ಥ ಮಾಡ್ಕೊಂಡಿರೋರು ಹಚ್ಚಿರುವುದು bhaskarprasad ರವರೇ. ವಲಯ ಮಾದಿಗರ ಮಧ್ಯೆ ಒಳ ಮೀಸಲಾತಿ ಹೋರಾಟವಾದ ಬೆಂಕಿಯನ್ನು ಹಚ್ಚಿರುವುದು bhaskarprasad ಮತ್ತು ಚೀನಾರಾಮು ಇವರುಗಳು ಬೆಂಕಿ ಹಚ್ಚಿದ್ದು ಯಾರು? ಚಂದ್ರು. ಚಂದ್ರು, ನೀನ್ ಸತ್ತೋಗು, ಬದುಕಿರ್ಬೇಡ. ಇಷ್ಟೆಲ್ಲ ಹೇಳಿದ್ಮೇಲೂ ನನ್ನ ಮಾತು ನಿನ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ನಿನ್ನಂತ ಈಡೇಟ್ಗಳು ಬದುಕಿರ್ಬಾರ್ದು. ನೀನೊಂದು ಹುಳ, ನೀನ್ ಸಾಯಿ ಮೊದಲು. ನಾನು ಯಾವನ್ ಸಾವು ಬಯಸಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೂ ನೀನ್ ಮಾತಾಡ್ತೀಯ ಅಂದ್ರೆ ನಿನ್ ತಲೆಯಲ್ಲಿ ಮೆದ್ದಿಲ್ಲ, ಮೆದ್ಲು ಸತ್ತೋಗದೆ. ಅರ್ಥ ಆಯ್ತಾ? ನಾನು ನನ್ನ ಸಹೋದರ ರೇಖಾ ರಮೇಶ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಅಕ್ಕಯ್ಯ ಮನೆಗೆ ಬರ್ತೀನಿ, ಒಳ್ಳೆ ಅಡಿಗೆ ಮಾಡು, ಒಳ್ಳೆ ಬಾಡೂಟ ಹಾಕು. ನಂಗೆ ಬಾಡೂಟ ಅಂದ್ರೆ ಬಲು ಇಷ್ಟ, ಬಾಡೇ ನಮ್ ಗಾಡು. ಆಯ್ತಾ? Okay, thank you. ಇದಕ್ಕಿಂತ ಹೆಚ್ಚಾಗಿ ಏನು ಹೇಳಕ್ಕಾಗಲ್ಲ. ಅಕ್ಕಯ್ಯ ನಮಸ್ಕಾರ, ಟಾಟಾ, ಜೈ ಭೀಮ್ ಅಕ್ಕಯ್ಯ.